ಸರ್, ಇದು 2.5 ವರ್ಷ ಹೊಂದಾಣಿಕೆ ಇದೆ
ಸರ್, ಬಿಜೆಪಿ MLC Ravikumar ಅವರು ಆರೋಗ್ಯ ಸಚಿವರು ಕಾಣೆಯಾಗಿದ್ದಾರೆ. ಬಿಜೆಪಿ MLC Ravikumar ಅವರು ಆರೋಗ್ಯ ಸಚಿವರು ಕಾಣೆಯಾಗಿದ್ದಾರೆ.
ಅವ್ರು ಯಾರು ಹಿಂದಿನ ಆರೋಗ್ಯ ಸಚಿವರ ಬಗ್ಗೆ ಮಾತಾಡ್ತಾ ಇರ್ಬೋದು, ಅವ್ರಿಗೆ ವಿಷಯ ಗೊತ್ತಿದೋ ಇಲ್ವೋ ಅವ್ರು.
ಸರ್. ಇದು 2.5 ವರ್ಷ ಹೊಂದಾಣಿಕೆ ಇದೆಯಾ ಹೇಗೆ ಸರ್? ಸ್ವಾಮೀಜಿಗಳು ಹೇಳ್ತಾ ಇದ್ದಾರೆ 2 ವರ್ಷ ಬೇಡ, ಈಗಲೇ ಕೊಡಿ ಅಂತ.
ನೋಡಿ, ಇವೆಲ್ಲ ಪಕ್ಷದ ವಿಚಾರಗಳು, ಯಾಕೆ ಸುಮ್ಮನೆ ಈ ಥರ ಚರ್ಚೆ ಆಗ್ಬೇಕು ನಂಗೆ ಅರ್ಥ ಆಗ್ತಾ ಇಲ್ಲ.
ಸರ್, ಇನ್ನೊಂದು
ಈ ಥರ ಬೇರೆಯವರು ಇದ್ರ ಬಗ್ಗೆ ಎಲ್ಲ ಯಾಕೆ ಮಾತಾಡ್ತಾರೆ?
ಹಾಲಿನ ದರ 2 ರೂಪಾಯಿ ಹೆಚ್ಚಳ ಆಗಿದ್ದಕ್ಕೆ ಕಾಂಗ್ರೆಸ್ ಶಾಸಕರಲ್ಲಿ ಅಸಮಾಧಾನ ಇದೆ.
ನನ್ಗೆ ಯಾರು ಅಸಮಾಧಾನ ಇದೆ ಅಂತ ನಂಗೇನು ಹೇಳ್ಕೊಟ್ಟಿಲ್ಲ. ಇದು ಹಾಲಿನ ದರ 2 ರೂಪಾಯಿ ಹೆಚ್ಚಾಗೋದಕ್ಕಿಂತ ಹೆಚ್ಚಾಗಿ ಹಾಲನ್ನ ಹೆಚ್ಚಾಗಿ ಕೊಡುವಂಥದ್ದನ್ನ ಮಾಡಿದ್ದೀವಿ. ಯಾಕಂದ್ರೆ ಲಕ್ಷಾಂತರ ಲೀಟ್ರು ಅಥವಾ ಲಕ್ಷಾಂತರ ಕೆಜಿ ಹಾಲು ಅಥವಾ ಹಾಲಿನ ಪೌಡ್ರನ್ನ ವೇಸ್ಟ್ ಆಗೋ ಬದಲು ಸ್ವಲ್ಪ ಹೆಚ್ಚಿಗೆ ಹಾಲನ್ನ ನಮ್ಮ ಜನರಿಗೆ ಕೊಡೋಣ. ಅಲ್ಪ ಒಂದು ಏರಿಕೆ ಅಂತಲೂ ಹೇಳೋದಿಲ್ಲ, ಅದನ್ನ ಸ್ವಲ್ಪ ಹೆಚ್ಚು ಹಾಲನ್ನು ಕೊಡೋದಕ್ಕೆ ಹಿಂಗೆ ಮಾಡಿದೀವಿ ಹೊರತು ಅದು ಗ್ರಾಹಕರಿಗೂ ಅನುಕೂಲ ಆಗ್ಬೇಕು, ಉತ್ಪಾದಕರಿಗೂ ಅನುಕೂಲ ಆಗ್ಬೇಕು, ಅದು ಮಾಡಿದೀವಿ.
ಸರ್, ಈಗ ಜಿಲ್ಲೆಯ ಕೆಲ ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಇದೆ. ಅದನ್ನು ಮುಂದೆ ಹಣದಲ್ಲಿ.
ನಾನೆಲ್ಲ ಹೇಳ್ತೀನಪ್ಪ, ಈಗ ರಿವ್ಯೂ ಆಗಲಿ, ರಿವ್ಯೂ ಆದ್ಮೇಲೆ ಇವತ್ತು ಇರ್ತೀನಿ, ಇವತ್ತು ನಿಮ್ಗೆ ಸಿಗದೆ ಹೋದ್ರೆ ನಾಳೆ ಬೆಳಗ್ಗೆ ನಿಮ್ಗೆ ಸಿಗ್ತೀನಿ, ಏನೇನಿದೆ ಅಂಶಗಳೆಲ್ಲ ಹೇಳ್ತೀನಿ
Medical college.
ಸರ್,
ಆಯ್ತಾ? ಅದೆಲ್ಲ ನೋಡ್ಬಿಟ್ಟು ನಿಮ್ಗೆ ಹೇಳ್ತೀನಿ.
ಇನ್ನೊಂದು ಪ್ರಮುಖವಾಗಿ ವಿಜಯಪುರ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಬೇಡಿಕೆ ಇಟ್ಟಿದ್ದಾರೆ ಸರ್. ಸಾಕಷ್ಟು ಜನರು ಬಹಳ ವರ್ಷದಿಂದ.
ಮೆಡಿಕಲ್ ಕಾಲೇಜ್ ನನ್ನ ವ್ಯಾಪ್ತಿಗೆ ಏನು ಬರೋದಿಲ್ಲ ಆಯ್ತಾ? ಅದು ವೈದ್ಯಕೀಯ ಶಿಕ್ಷಣ ಇಲಾಖೆ ಮತ್ತು ಅದು ನನ್ನ ಇಲಾಖೆಗೆ ನೇರವಾಗಿ ಬರೋದಿಲ್ಲ. ಆದರೆ ನನ್ನ ಅಭಿಪ್ರಾಯ ಈಗ ಇರುವಂಥ ವೈದ್ಯಕೀಯ ಏನು ಕಾಲೇಜುಗಳಿದೆ ಅದನ್ನ ಒಂದು ಸಂಪೂರ್ಣವಾಗಿ ಅಭಿವೃದ್ಧಿ ಪಡಿಸೋದು ಬಹಳ ಮುಖ್ಯ. ಹೊಸದು ಮಾಡೋದು ಖಂಡಿತ ಮಾಡ್ಬೇಕು, ಮುಂದೆ ಮುಂದೆ ಮಾಡಲಿ. ಆದರೆ ಇರುವಂಥ ವೈದ್ಯಕೀಯ ಕಾಲೇಜುಗಳನ್ನ, ಆಸ್ಪತ್ರೆಗಳನ್ನ ಸುಸಜ್ಜಿತವಾದಂಥ ರೀತಿಯಲ್ಲಿ ಮಾಡಿ ಸಂಪೂರ್ಣ ಸದ್ಬಳಕೆ ಆಗ್ತಕ್ಕಂಥದ್ದನ್ನು ಮಾಡೋದಕ್ಕೆ ಆದ್ಯತೆ ಕೊಡಬೇಕು. ಆಮೇಲೆ ಹೊಸದಾಗಿ ಇನ್ನೂ ಬೇರೆದೆಲ್ಲ ಮಾಡೋಣ. ಇರೋದನ್ನೇ ನಾವು ಪೂರ್ತಿ ಸರಿಯಾಗಿ ನಡ್ಸೋಕ್ಕಾಗ್ದೇನೆ ಇನ್ನು ಹೊಸದನ್ನೇ ಯಾಕೆ ನಾವು ಅಷ್ಟು ತರಾತುರಿ ಮಾಡುವಂಥ ಅವಶ್ಯಕತೆ ಇಲ್ಲ.